ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬೇಗೂರು ಗ್ರಾಮದ ಸರ್ಕಾರಿ ಶಾಲೆಯ ಪಕ್ಕದಲ್ಲಿ ವಕೀಲರಾದ ಬೇಗೂರು ಮಹೇಶ್ ರವರ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಬೇಗೂರು ಲಾ ಬ್ರಿಗೇಡ್ ಕಚೇರಿ. ಇನ್ನು ನೂತನವಾಗಿ ಪ್ರಾರಂಭಗೊಂಡ ಬೇಗೂರು ಲಾ ಬ್ರಿಗೇಡ್ ಕಚೇರಿಗೆ ಗಣ್ಯರು ಹಾಗೂ ಅತಿಥಿಗಳು ಚಾಲನೆ ನೀಡಿ ಶುಭ ಹಾರೈಸಿದ್ರು. ಇನ್ನು ಈ ವೇಳೆ ವಕೀಲರಾದ ಬೇಗೂರು ಮಹೇಶ್ ರವರು ಮಾತನಾಡಿ, ಸಂವಿಧಾನಬದ್ಧವಾಗಿ ಸಾರ್ವಜನಿಕರಿಗೆ ದೊರಕಬೇಕಾದ ಹಕ್ಕುಗಳನ್ನ ಮತ್ತು ಸವಲತ್ತುಗಳನ್ನ ಪೂರ್ಣ ಪ್ರಮಾಣದಲ್ಲಿ ಕೊಡಿಸುವ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದರು. ನಾನು ಕೂಡ ಬಡ ಕುಟುಂಬದಲ್ಲಿ ಜನಿಸಿದ್ದು ಬಡವರ ಕಷ್ಟ ಏನೆಂಬುದು ನನಗೆ ತಿಳಿದಿದೆ ಎಂದರು. ನನ್ನ ಇವತ್ತಿನ ಬೆಳವಣಿಗೆಗೆ ಮುಖ್ಯ ಕಾರಣಕರ್ತರು ನನ್ನ ತಂದೆ ತಾಯಿ ಹಾಗೂ ನನ್ನ ಪತ್ನಿ ಎಂದರು. ನನ್ನ ಇವತ್ತಿನ ಬೆಳವಣಿಗೆಗೆ ಹಿರಿಯ ವಕೀಲರಾದ ಶ್ರೀನಿವಾಸ್ ಗೌಡ, ರವಿಕುಮಾರ್ ಅವರು ಮತ್ತು ಬೇಗೂರು ಪೇಟೆ ನಾಗರಾಜ್ ರವರು ಸಾಕಷ್ಟು ಪ್ರೋತ್ಸಾಹ ನೀಡಿದ್ದಾರೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಕೆಎನ್ ಫೌಂಡೇಶನ್ ಚೇರ್ಮನ್ ರಾಜ್ ಕೃಷ್ಣಮೂರ್ತಿ ಅವರು, ಆನೇಕಲ್ ವಕೀಲ ಸಂಘದ ಅಧ್ಯಕ್ಷ ಫಟಾಫಟ್ ಪ್ರಕಾಶ್, ಚಲನಚಿತ್ರ ನಿರ್ಮಾಪಕರಾದ ಶಿವಪ್ರಕಾಶ್, ಬಿಬಿಎಂಪಿ ಮಾಜಿ ಸದಸ್ಯ ಬೇಗೂರು ಅಂಜನಪ್ಪ, ಮುಖಂಡರಾದ ಚೂಡಚಂದ್ರ ವಜ್ರಪ್ಪ, ಚಿಕ್ಕಬೇಗೂರು ಕನಕರಾಜು, ರಾಜು ಕಾಂತರಾಜು, ಸಂಪತ್ ಕುಮಾರ್, ಗುಡ್ಡಹಟ್ಟಿ ನಾಗರಾಜ್, ಮುತ್ತಲನೂರು ಮುನಿಸ್ವಾಮಿ, ಜಿವಿ ಆನಂದ್ ರೆಡ್ಡಿ, ಕಬಡ್ಡಿ ಮಂಜು ಮತ್ತು ಸ್ಥಳೀಯ ಮುಖಂಡರು ಹಾಜರಿದ್ದರು.
ಮೊದಲನೇದಾಗಿ ಪರಮಪೂಜ್ಯ doctor Baba Saheb B R Ambedkar ಅವರನ್ನು ನೆನೆಯುತ್ತಾ ಈ ಬೇಗೂರು ಬೇಗೂರು ಬೇ ಬೇಗೂರು ಲಾ ಲಾ ಬ್ರಿಡ್ಜ್ ಎಂಬ ಈ ಒಂದು ಕಚೇರಿಯನ್ನು ಉದ್ಘಾಟನೆ ಮಾಡಲಿಕ್ಕೆ ಮೂಲ ಕಾರಣಕರ್ತರು ಸಾಹೇಬ್ರೆ. ಅವರ ಪ್ರೇರಣೆಗಳೇ ನಮ್ಗೆ ಶಕ್ತಿ. ಅದೇ ರೀತಿಯಾಗಿ ನಾವೆಲ್ಲ ನಮ್ಮ ತಾತ ತಂದೆ ಇವರೆಲ್ಲ ಜೀತದಾಳುಗಳಾಗಿ ಕೆಲಸಗಳು ಮಾಡ್ತಾ ಇದ್ದಂಥವ್ರು. ನಮ್ಮ ತಂದೆ ಸಮೇತ ಜೀತದಾಳುನೇ. ಆ ಅಂಥವ್ರ ಮಗನಾಗಿ ನಾನು ಹುಟ್ಟಿ ಆಮೇಲೆ ಸ ಇದೇ ಸರ್ಕಾರಿ ಬೇಗೂರು ಪ್ರೌಢಶಾಲೆಯಲ್ಲಿ ಓದಿ ಈ ಒಂದು ವಕೀಲ ವೃತ್ತಿ ವಕೀಲ ವಕೀಲ ವೃತ್ತಿಯ ಈಗ ಹೊಸ್ದ ನೆಕ್ಸ್ಟ್ ಮುಂದಿನ ಘಟ್ಟ ಮುಂದಿನ ಘಟ್ಟಕ್ಕೆ ಹೋಗ್ತಾ ಇರೋದು ತುಂಬ ಸಂತೋಷ ಆಗ್ತಾಯಿದೆ. ಈ ಈ ಒಂದು ಘಟ್ಟ ಈ ಕಚೇರಿ ನಮ್ಮ ಬೇಗೂರು ಸರ್ಕಾರಿ ಪ್ರೌಢಶಾಲೆ ಪಕ್ಕದಲ್ಲೇ ಇದೆ. ಅದು ನನಗೆ ಒಂದು ಖುಷಿ ತರುವಂಥದ್ದು. ನಾನು ಓದಿ ಬೆಳೆದು ಆಡಿದ ಶಾಲೆ ಪಕ್ಕದಲ್ಲೇ ಕಚೇರಿ ಮಾಡ್ತಾಯಿದ್ದೀನಿ ಅನ್ನೋದು ನನಗೆ ತುಂಬ ಖುಷಿ ತಂದಿದೆ.
ಈ ಕಚೇರಿ ಮಾಡಲು ಮೂಲ ನನಗೆ ಪ್ರೇರಣೆ ನಮ್ಮ ತಂದೆ ತಾಯಿ ಹಾಗೂ ನಮ್ಮ ಶ್ರೀಮತಿ. ಅದೇ ರೀತಿಯಾಗಿ ನಾನು ಯಾವುದೇ ಕೆಲಸಗಳು ಮಾಡಿದ್ರೂ ಸದಾ ನನ್ನ ಬೆನ್ನೆಲುಬಾಗಿ ನನ್ನ ಜೊತೇಲಿ ನಿಲ್ ನಿಲ್ತಕ್ಕಂಥ ನಮ್ಮ ಪೇಟೆ ನಾಗರಾಜ್ ಅವರು. ಇವ್ರಿಗೆಲ್ಲ ಹೆಂಗೆ ಕೃತಜ್ಞತೆ ಸಲ್ಲಿಸ್ಬೇಕಂತ ಗೊತ್ತಿಲ್ಲ. ಈ ನೈಸರ್ಗಿಕ ಈ ನೇಚರು ಅವ್ರಿಗೆ ಅವ್ರು ನನಗೆ ಮಾಡಿರೋವಂಥ ಈ ಮಾಡಿರೋವಂಥ ಈ ಒಂದು ಇದನ್ನು ನಾನು ಅವ್ರ ಸದುಪಯೋಗ ಪಡಿಸ್ಕೊಳ್ಳೋಕ್ಕೆ ನನಗೊಂದು ಶಕ್ತಿ ಕೊಡಲಂತ ಬೇಡ್ಕೊಳ್ತೀನಿ. ಅದೇ ರೀತಿಯಾಗಿ ನಮ್ಮ ಈ ಬೇಗೂರು ಲಾ ಬ್ರಿಡ್ಜ್ ಅನ್ನೋ ಲಾ ಆಫೀಸ್ ಏನಿದೆ, ಸಬ್ ರಿಜಿಸ್ಟ್ರ್ ಪಕ್ಕದಲ್ಲಿರೋದ್ರಿಂದ ನಮ್ಮ ಕಚೇರಿಯ ಕಚೇರಿಯಲ್ಲಿ ಆಲ್ರೆಡಿ ನಾವು ಡ್ರಾಫ್ಟಿಂಗ್ ಮಾಡೋರು, ಆಮೇಲೆ ಮಾಮೂಲಿ ರೆವಿನ್ಯೂ ಡಾಕ್ಯುಮೆಂಟ್ಗಳೆಲ್ಲ ಇಸ್ಕೊಡೋರೆಲ್ಲ ಇರ್ತಾರೆ. ಈ ಸುತ್ತಮುತ್ತ ನಮ್ಮ ಸ್ನೇಹಿತರುಗಳೇ ಇರೋದಿಲ್ಲೆಲ್ಲ. ಬೇಗೂರು ಅಂದರೆ ಎಲ್ಲ ನಮ್ಮ ಸ್ನೇಹಿತರುಗಳೇ ಇರ್ತಾರೆ, ನಮ್ಮ ಸಹೋದರಗಳೇ ಇರ್ತಾರೆ. ಅವ್ರಿಗೆಲ್ಲ ಒಂದು ಅನುಕೂಲ ಆಗಲಿ ಅನುಕೂಲ ಆಗಲಿ ಆಮೇಲೆ ಅವ್ರಿಗೆ ಈ ರಿಜಿಸ್ಟ್ರ್ಗಳು ಅಂದರೆ ಬೇರೆ ಕಡೆ ಎಲ್ಲ ತುಂಬ ಏನೇನು ಅಂದ್ಕೊಂಡಿರ್ತಾರೆ. ಎಲ್ಲ ನಮ್ಮ ಸ್ನೇಹಿತರೆ ಬಂದರೆ ಅವ್ರಿಗೆ ನೇರವಾಗಿ ಒಂದು ಒಳ್ಳೆ ಸದುಪಯೋಗ ಪಡಿಸ್ಕೊಳ್ಳೋವಂಥ ಒಂದು ಕೆಲಸ ಮಾಡೋಣ ಅಂತ ಈ ಕಚೇರಿಯನ್ನು ಪ್ರಾರಂಭ ಮಾಡೀನಿ. ನಮ್ಮ ಸ್ನೇಹಿತರು ನನ್ಗೆ ತುಂಬ ಶಕ್ತಿನೇ.
ಇವತ್ತು ಒಂದು ಸುದಿನ ಅಂತ ಹೇಳಬೇಕು. ನನ್ನ ತಮ್ಮ ಮಹೇಶು ತುಂಬ ಕಷ್ಟಪಟ್ಟು ಎಲ್ಲ ಕೆಲಸ ಮಾಡಿ ಇವತ್ತು ಅವನು ಲಾಯರ್ ಆಗಿ ಈ ಲೆವೆಲ್ಗೆ ಬೆಳೆದು ಒಂದು ದೊಡ್ಡ ಆಫ್ ಆಫೀಸ್ ಓಪನ್ ಮಾಡ್ತಾ ಇದ್ದಾರೆ. ಅವರು, ಅವರ ಸಹಪಾಠಿಗಳು, ಅವರ ಸೀನಿಯರ್ಸು, ಅವರೆಲ್ಲರಿಗೂ ನಾನು ಅಂತರಾಳದಿಂದ ಶುಭ ಹಾರೈಸ್ತಾ ಇದ್ದೀನಿ. ಯಾವತ್ತು ಮಕ್ಕಳು ಯಾರು ಕಷ್ಟಪಟ್ಟು ಮೇಲೆ ಬರ್ತಾರೋ ಅವರು ಧರ್ಮ ಮಾರ್ಗದಲ್ಲಿ ಪ್ರಾಮಾಣಿಕವಾಗಿ ಸಮಾಜಕ್ಕೆ ಒಂದು ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತಾರೆ. ಇದರಲ್ಲಿ ನಾನು ಮಹೇಶ್ನ ಹೆಚ್ಚಾಗಿ ಅಭಿನಂದಿಸ್ತೀನಿ. ಯಾಕಂದರೆ ಅವನು ಕಷ್ಟದಿಂದ ಮೇಲೆ ಬಂದಿರೋನು. ಇಷ್ಟು ವರ್ಷ ಕಷ್ಟಪಟ್ಟು ಮಕ್ಕಳು ವಯಸ್ಸಿಗೆ ಬಂದಿರೋ ದೊಡ್ಡ ಮಕ್ಕಳು ಇದ ಬೆಳೆದ ಮೇಲೂ ಸಹ ಇವಾಗ ಅವನು ಲಾ ಮುಗಿಸ್ಕೊಂಡು ಈಗ ಈ ಕೆಲಸ ಮಾಡ್ತಾ ಇದ್ದಾನೆ. ಪರಮಾತ್ಮ ಈ ಸಮಾಜ ಅವನಿಗೆ ಒಳ್ಳೇದಾಗಲಿ, ಸಮಾಜಕ್ಕೆ ಒಳ್ಳೆ ಕೆಲಸ ಆಗಲಿ. ನಾನು ರಾಜ್ ಕ್ರೇ Raj Krishnamurthy K N foundation ಚೇರ್ಮನ್ನು ಸದಾ ಅವನಿಗೆ ಬೆನ್ನೆಲುಬಾಗಿದ್ದು ಎಲ್ಲ ಅವರ ಸಹಪಾಠಿಗಳಿಗೆ ಒಳ್ಳೇದಾಗಕ್ಕೆ ನಾವು ಮುಂಚೂಣಿಯಲ್ಲಿ ಅವರಿಗೆ ಪ್ರೇರಣೆ ಮಾಡಿಕೊಂಡು ಬೆನ್ನೆಲುಬಾಗಿರ್ತೀವಿ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ.
Begur Law Bridge law firm Mahesh ಅವರು ಓಪನ್ ಮಾಡಿದ್ದಾರೆ. So I am one of the senior partner in this Law Bridge along with Ravi and Mahesh. So Mahesh and Ravi both are hard workers and dedicative, sincere in their work as well as profession. Definitely God will, God may bless them and they will, they may success in their profession as well as uh, in their career. So I wish them all the best and uh, success. So very heartful congratulations to Mahesh and Ravi as well as his associates. So all the best, uh, Mahesh. Srinivas Gowda. Srinivas Gowda, I am the senior partner of uh, this uh, Begur Law Bridge.